ಈ ಪಕ್ಕ ಮಾಮನಲ್ಲ, ಎದಿ ಮಾಮ ಪದಾಂಡ್ ಅಂಕಲ್.
ಹಾಯ್, ಹಲೋ, ನಮಸ್ತೆ my dear friends, welcome to today's vlog. So Ugadi ವ್ಲಾಗ್ನ ನೀವೆಲ್ಲರೂ ತುಂಬಾ ಎಂಜಾಯ್ ಮಾಡಿದ್ದೀರಾ, ತುಂಬ ಇಷ್ಟಪಟ್ಟಿದ್ದೀರಾ. Thank you so much. Ugadi ದಿನಾನೇ ನನ್ನ ದೊಡ್ಡ ಮಗಳ Birthday ಇತ್ತು. ಸಂಜೆ ಎಲ್ಲ ಸುಮಾರು ಜನ ನೆಂಟರನ್ನ ಇನ್ವೈಟ್ ಮಾಡಿದ್ವಿ, ಅವ್ರ ಫ್ರೆಂಡ್ಸ್, ಅವಳ ಫ್ರೆಂಡ್ಸ್ನ ಇನ್ವೈಟ್ ಮಾಡಿದ್ವಿ. ಸೊ ಅದೆಲ್ಲ ಸೆಲೆಬ್ರೇಷನ್ ಹೇಗಿತ್ತು, ನಾನು ಯಾವ್ಯಾವ ಅಡುಗೆ ಮಾಡಿದ್ದೆ ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನಮ್ಮ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ನ ನಿಮ್ಮ ಜೊತೆ ಪರಿಚಯ ಮಾಡಿಕೊಡ್ತೀನಿ. ತುಂಬಾ ಎಂಜಾಯ್ ಮಾಡ್ತೀರಾ. ಆಲ್ಮೋಸ್ಟ್ ಒಂದು 4 ಫ್ಯಾಮಿಲಿ ಮೆಂಬರ್ಸ್, ಕೆಲವು ಫ್ಯಾಮಿಲಿ ಮೆಂಬರ್ಸ್ ಮಿಸ್ ಆಗಿದ್ದಾರೆ, ಕಾರಣಾಂತರಗಳಿಂದ ಬರೋಕ್ಕಾಗಲಿಲ್ಲ. ಬಟ್ 4 ಫ್ಯಾಮಿಲಿ ಮೆಂಬರ್ಸ್ನೂ ಸೇರಿದ್ದೀವಿ ನಾವು. ತುಂಬಾ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ. ನೀವು ಕೂಡ ವ್ಲಾಗ್ನ ತುಂಬ ಎಂಜಾಯ್ ಮಾಡ್ತೀರಾ. ನಾನು ಸಂಜೆ ಮಧ್ಯಾಹ್ನಕ್ಕೆಲ್ಲ ನಾನು ಹಿಂದಿನ ದಿನವೇ ತೋರಿಸಿದ್ದೆ ಮಧ್ಯಾಹ್ನವರೆಗೂ ನಾನು ಏನು ಮಾಡ್ಕೊಂಡಿದ್ದೀನಿ ಅಂತ. ಸಂಜೆಗೆ ಈಗ ಮಸಾಲೆ ಭಾತ್ ಮಾಡ್ತಾಯಿದ್ದೀನಿ. ನಾನು ಒಂದು ದೊಡ್ಡ ಪಾತ್ರೆ ತೊಗೊಂಡಿದ್ದೀನಿ. ಆಲ್ಮೋಸ್ಟ್ 1 kg ಅಷ್ಟು ಮಾಡ್ತಾಯಿದ್ದೀನಿ. ಒಂದು 25-30 ಜನಕ್ಕಷ್ಟು ಮಾಡ್ತಾಯಿದ್ದೀನಿ. ಸೊ ಸಂಜೆ ಕೇಕ್ ತಿನ್ನೋದ್ರಿಂದ ಜಾಸ್ತಿ ಯಾರೂ ತಿನ್ನಲ್ಲ. ಆ್ಯಕ್ಚುಲಿ 1 kg ಮಾಡಿದ್ದು ತುಂಬ ಮಿಕ್ಕೋಗಿತ್ತು. ಸೊ ಯಾಕೆಂದರೆ ಕೇಕ್ ತಿಂದರೆ ಅದೊಂಥರ ಕ್ರೀಮ್ ಕ್ರೀಮ್ ಅಲ್ವಾ, ಹೊಟ್ಟೆ ತುಂಬ್ದಂಗೆ ಆಗೋಗುತ್ತೆ. ಇಲ್ಲಿ ಮಸಾಲೆ ಭಾತ್ಗೆ ಒಂದು ಪಾತ್ರೆ ತೊಗೊಂಡು ಎಣ್ಣೆ ಹಾಕಿದ್ದೀನಿ. ಮತ್ತು ಟೊಮ್ಯಾಟೊ, ಪಲಾವ್ ಎಲೆ, ಬದನೆಕಾಯಿ, ಕ್ಯಾಪ್ಸಿಕಮ್ಮು, ಬೀನ್ಸು ಇದನ್ನೆಲ್ಲ ಹಾಕಿದ್ದೀನಿ. ಸ್ವಲ್ಪ ತರಕಾರಿ ನಿಮ್ಗೆ ಇಷ್ಟ ಬಂದಂಗೆ ಹಾಕ್ಕೋಬೋದು. ಆಮೇಲೆ ತುಂಬ ಮೀಲ್ ಮೇಕರ್ ಹಾಕಿದ್ದೀನಿ. ಯಾಕೆಂದರೆ ನಮ್ಮ ಮನೆಯವ್ರಿಗೆಲ್ಲ ತುಂಬ ಮೀಲ್ ಮೇಕರ್ ತುಂಬ ಇಷ್ಟ. ಅಂದರೆ ಸೋಯಾ ಚಂಕ್ಸ್ ಅಂತ ಹೇಳ್ತಾರಲ್ಲ, ಅದನ್ನು ಹಾಕಿದ್ದೀನಿ. ಅದನ್ನು ಹಾಕಿ ಚೆನ್ನಾಗಿ ಫಸ್ಟು ನೀರಲ್ಲಿ ತೊಳ್ಕೊಂಡಿದ್ದೀನಿ. ಆಮೇಲೆ ಒಂದು 10 ನಿಮಿಷ ಅದರಲ್ಲೇ ನೆನೆಸಿದ್ದೆ, ನೀರಲ್ಲೇ ನೆನೆಸಿದ್ದೆ. ಈ ರೀತಿ ಮಾಡಿದ್ರೆ ಸಾಫ್ಟಾಗಿರುತ್ತೆ. ಕೆಲವು ಸತಿ ನಾವು ಡೈರೆಕ್ಟಾಗಿ ಹಾಕ್ಬಿಡ್ತೀವಿ, ಅದು ತುಂಬ ಒಳ್ಳೆಯದಲ್ಲ. ಏಕೆಂದರೆ ಅದರಲ್ಲೆಲ್ಲ ಸ್ವಲ್ಪ ಧೂಳು ಧೂಳು ಇರುತ್ತೆ, ಒಂಥರ ಪೌಡ್ರ್ ಪೌಡ್ರ್ ಥರ ಇರುತ್ತೆ, ಅದು ಚೆನ್ನಾಗಿರಲ್ಲ. ಅದನ್ನು ಒಂದು ಪಾತ್ರೆಯಲ್ಲಿ ನೀಟಾಗಿ ತೊಳೆದು ಆಮೇಲೆ ನೀವು ಏನಕ್ಕೆ ಅಡುಗೆಗೆ ಯೂಸ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಈ ಎಲ್ಲ ಸ್ಟೆಪ್ಸಲ್ಲೂ ಎಣ್ಣೆಯಲ್ಲಿ ಏನೇ ಹಾಕಿದ್ರೂ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಂಥದ್ದು ತುಂಬಾ ಮುಖ್ಯ. ಸೊ ಇದಿಷ್ಟನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಅಲ್ಲಿ ನಾನು ಫ್ರೈ ಹಾಕಕ್ಕೆ ಬಿಟ್ಟಿದ್ದೀನಿ ಮೀಡಿಯಮ್ ಫ್ಲೇಮಲ್ಲಿ. ಈಗ ಒಂದು ಮಸಾಲೆ ರುಬ್ಕೊಳ್ಳೋಣ. ಈ ಮಸಾಲೆಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಈರುಳ್ಳಿ ತೋರಿಸ್ತೀನಿ ರೀ, ಅನಾನಸ್ ಹೂವು, ಏಲಕ್ಕಿ, ಸೋಂಪು. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಅನಾನಸ್ ಹೂವು, ಏಲಕ್ಕಿ, ಈರುಳ್ಳಿ ಇದಿಷ್ಟನ್ನು ಹಾಕಿ ಪೇಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನೀಗ ಅನಾನಸ್ ಹೂವು, ಸೋಂಪು, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಆಮೇಲೆ ಈರುಳ್ಳಿನೂ ಹಾಕ್ಕೋಬೇಕು. ಆ್ಯಕ್ಚುಲಿ ನಾನು ವಡೆಗೆ ಆಮೇಲೆ ಕೋಸಂಬರಿಗೆ ಎಲ್ಲ ಅಂತ ಚಾಪ್ ಮಾಡ್ಕೊಂಡಿದ್ನಲ್ಲ, ಅದೇ ಒಂದು ಸ್ವಲ್ಪ ಜಾಸ್ತಿ ಈರುಳ್ಳಿ ಇತ್ತು, ಅದನ್ನೇ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನೀವು ದೊಡ್ಡ ದೊಡ್ಡ ಪೀಸ್ಗಳನ್ನೇ ಹಾಕಿ ಕಟ್ ಮಾಡಿ ಹಾಕ್ಕೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಇದನ್ನೆಲ್ಲ ಒಂದು ಫೈನ್ ಪೇಸ್ಟಾಗಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವತ್ತಂತೂ ನಾವು ತುಂಬಾ ಎಂಜಾಯ್ ಮಾಡಿದ್ದೀವಿ.
ಸಿಕ್ಕಾಪಟ್ಟೆ ಇದೇ ರೀತಿ ಅವಳ ಬರ್ತಡೇ ದಿನ, ನಮ್ಮಿಬ್ಬರು ಮಗಳು ಬರ್ತಡೇ ದಿನ ನಾವೆಲ್ಲರೂ ಸೇರ್ತೀವಿ, ತುಂಬಾ ಎಂಜಾಯ್ ಮಾಡ್ತೀವಿ. ಅವ್ರಿಗೂ ತುಂಬ ಖುಷಿಯಾಗುತ್ತೆ ನಾವೆಲ್ಲ ಸೇರೋದು. ಸೊ ಅದೇನು ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನೆಲ್ಲ ಈಗ ಅದು ಫ್ರೈ ಮಾಡ್ಕೊಂಡಿರೋಂಥ ಮಸಾಲೆ ಬಾತ್ಗೆ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನಿಮಗೆ ಕ್ವಾಂಟಿಟಿ ಹೆಂಗೆ ಬೇಕೋ ನೀವು ಮಾಡ್ಕೊಳ್ಳಿ. ಇದರಲ್ಲಿ ಕಡಿಮೆ ಮಾಡ್ಕೊಳ್ಳಿ. ನೀವು ಒಂದು ಪಾವು ಮಾಡ್ಕೋತೀರಾ ಅಂದರೆ ಇದನ್ನೆಲ್ಲ ತುಂಬಾ ಕಡಿಮೆ ಮಾಡ್ಕೊಳ್ಳಿ. ಇದು ಆಲ್ಮೋಸ್ಟ್ 1.25 kg ಅಷ್ಟು ಇತ್ತು ಅಂತ ತಿಳ್ಕೊಳ್ಳಿ. 1 kg ಮೇಲೆ ಸ್ವಲ್ಪ ಅಕ್ಕಿ ಹಾಕಿದ್ದೆ ನಾನು. ಸೊ ಇದನ್ನೆಲ್ಲ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಮೇನ್ಲಿ ನಾವು ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಸಿದು ಹಾಕಿದ್ರಿಂದ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಈಗ ಹಸಿಮೆಣ್ಸಿನ್ಕಾಯಿನೂ ಉದ್ದಕ್ಕೆ ಕಟ್ ಮಾಡಿ ಹಾಕಿದ್ದೆ. ಈಗ ಧನಿಯಾ ಪುಡಿ ಮತ್ತು ಖಾರದ ಪುಡಿ ಹಾಕಿದ್ದೀನಿ. ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಇದ್ರ ಮೊಸರು, ಇದಕ್ಕೆ ಒಳ್ಳೆ ಕಾಂಬಿನೇಷನ್ ಅಂದರೆ ಮೊಸರು ಬಜ್ಜಿ. ಆಮೇಲೆ ಈಗ ತುಪ್ಪ ಹಾಕ್ತಾಯಿದ್ದೀನಿ 1-2 ಟೇಬಲ್ ಸ್ಪೂನಷ್ಟು. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ನೀವು ನೋಡ್ಕೊಳ್ಳಿ ನಿಮ್ಮ ಕ್ವಾಂಟಿಟಿಗೆ ನೀವು ಪಲಾವೆಲ್ಲ ಹೆಂಗೆ ಮಾಡ್ತೀರೋ ಅಷ್ಟೇ ಎಣ್ಣೆ ಹಾಕ್ಕೊಳ್ಳಿ. ಬಟ್ ನಾನು ಜಾಸ್ತಿ ಮಾಡೋದ್ರಿಂದ ಎಣ್ಣೆ ಒಂದು ಜಾಸ್ತಿನೇ ಹಾಕ್ಕೊಂಡಿದ್ದೀನಿ, ಒಂದು 100 ml ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಸ್ಟೆಪ್ಪಲ್ಲೂ ನೋಡ್ತಾ ಇರ್ಬೋದು, ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ ಈಗ ಚೆನ್ನಾಗಿ ಫ್ರೈ ಮಾಡಬೇಕು, ಆಗಲೇ ಒಂದು ಹಸಿ ವಾಸನೆ ಎಲ್ಲ ಹೋಗೋದು, ಇಲ್ಲಾಂದರೆ ಒಂಥರ ಮಸಾಲೆ ಮಸಾಲೆ ಥರ ಇರುತ್ತೆ. ನೆಕ್ಸ್ಟು ಇದೇ ವಿಶೇಷ, ನೀವು ಬೇಕಾದ್ರೆ ಕಾಯಿನ ರುಬ್ಬಿ ಹಾಕ್ಕೋಬೋದು, ಕಾಯಿ ಹಾಲು ಹಾಕ್ಕೋಬೋದು ಅಥವಾ ಕಾಯಿನ ರುಬ್ಬಿ ಹಾಕ್ಕೋಬೋದು. ನಾನಿಲ್ಲಿ 1 ಲೀಟ್ರಷ್ಟು ಹಾಲು ಹಾಕಿದ್ದೀನಿ. ಇದು ತುಂಬಾ ಒಳ್ಳೆ ಟೇಸ್ಟ್ ಬರುತ್ತೆ. ನಾನು ಆ್ಯಕ್ಚುಲಿ ಹೋದ ಸತಿನೂ ಟ್ರೈ ಮಾಡೋಣ ಅಂತ ಈ ಥರನೇ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ಎಲ್ರಿಗೂ ಮಾಡ್ಕೊಳ್ಳೋಣ ಅಂತ ಈ ರೀತಿ ಮಾಡ್ತಾಯಿದ್ದೀನಿ. ನಿಮಗೆ ನಿಮ್ಮ ಮನೇಲಿ ಮಸಾಲೆ ಕಡಿಮೆ ಅಂದರೆ ಮಸಾಲೆ ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ. ಸೊ ನಾನು ಏನು ಮೆಥಡು, ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನಾನು ತೋರಿಸ್ತಾ ಇದ್ದೀನಿ. ನಿಮಗೆ ನಿಮ್ಮ ಮನೆ ತಕ್ಕಂಗೆ ಯಾವ ರೀತಿ ಬೇಕೋ ಸ್ವಲ್ಪ ಫೈನ್ ಟ್ಯೂನಿಂಗ್ ಮಾಡ್ಕೊಳ್ಳಿ. ಮೆಥಡ್ ಮಾತ್ರ ಇದೇನೆ, ತುಂಬ ಚೆನ್ನಾಗಿರುತ್ತೆ. ಈ ಸ್ಟೇಜಲ್ಲಿ ಸ್ವಲ್ಪ ಉಪ್ಪು, ಹುಳಿ, ಖಾರ ಎಲ್ಲ ಚೆಕ್ ಮಾಡ್ಕೊಳ್ಳಿ. ಈಗ ಸ್ವಲ್ಪ ಮೆಂತ್ಯ ಸೊಪ್ಪು, ಸ್ವಲ್ಪನೇ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ, ಯಾಕೆಂದರೆ ಜನಗಳು ಜಾಸ್ತಿ ಅಲ್ವಾ, ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದೀನಿ. ಮನೆಯೆಲ್ಲ ಘಮ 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 ಅಂತಿತ್ತು, ತುಂಬಾ ಚೆನ್ನಾಗಿತ್ತು. ಸೊ ಲಿಡ್ಲ ಕ್ಲೋಸ್ ಮಾಡಿ ನೋಡಿ, ಎಣ್ಣೆ ಎಲ್ಲ ತೇಲ್ ಬರ್ತಾ ಇದೆ. ಆಗಾಗ ಮಿಕ್ಸ್ ಮಾಡ್ತಾ ಇರಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇದ್ದೀರಾ, ಪಾತ್ರೆಲಿ ಮಾಡ್ತಾ ಇದ್ದೀರಾ ಅಂದರೆ ತಳ ಹಿಡಿಯೋ ಎಲ್ಲ ಚಾನ್ಸಸ್ಸು ಇರುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಈ ಥರ ಅಲ್ಲಾಡಿಸಿ ಅಲ್ಲಾಡಿಸಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇನ್ನೊಂದು ಪಲ್ಯ ಮಾಡ್ತಾಯಿದ್ದೀನಿ ನಾನು. ಇದು ನುಗ್ಗೆಕಾಯಿ ಪಲ್ಯ. ನುಗ್ಗೆಕಾಯಿ ತುಂಬಾ ಒಳ್ಳೆಯದು, ಬಟ್ ಯಾವಾಗಲೂ ನಾವು ಸಾಂಬಾರು, ಮಸಾಲೆ ಸಾಂಬಾರು ಈ ಥರ ಮಾಡ್ಕೊಳ್ತಾ ಇರ್ತೀವಿ. ಒಂದು ಪ್ಯಾನ್ಗೆ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೋಡ್ಕೊಳ್ಳಿ, ತುಂಬಾ ಈಸಿ.
ಸೂಪರ್ ರೆಸಿಪಿ ಅಂತಲೇ ಹೇಳ್ತೀನಿ. ಇದು ಏನೋ ನುಗ್ಗೆಕಾಯಿ ಪಲ್ಯ, ಇದು ನುಗ್ಗೆಕಾಯಿ ಫ್ರೈ ಅಂತಲೇ ಹೇಳ್ಬೋದು. ಎಲ್ರಿಗೂ ಮೇನ್ ಇಷ್ಟ ಆಗಿದೆ, ನಮ್ಮ ಮನೆಯವ್ರಿಗೆಲ್ಲ ಇದೇನೆ ಐಟಮು. ತುಂಬ ಸಿಂಪಲು, ತುಂಬಾ ಚೆನ್ನಾಗಿತ್ತು. ಸೊ ನುಗ್ಗೆಕಾಯಿ ಅನ್ನೋದು ವಿಟಮಿನ್ ಸಿ ಅಲ್ಲಿ ತುಂಬ ಜಾಸ್ತಿ ಇರುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ. ಮತ್ತು ಕೋಲ್ಡು ಕಾಫಿ ಎಲ್ಲ ಆಗುತ್ತಲ್ಲ, ಈ ನುಗ್ಗೆಕಾಯಿ ತಿಂದರೆ ಬಾಡಿ ಹೀಟಾಗಿ ಆಗ ಸ್ವಲ್ಪ ಕೋಲ್ಡು ಕಾಫಿ ಎಲ್ಲ ಕಡಿಮೆ ಆಗುತ್ತೆ, BP ಕಡಿಮೆ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ. ಮತ್ತು ವೀಸಿಂಗ್ ಇದ್ದರೆ, ಒಂಥರ ಕಫ ಕಫ ಬರ್ತಾಯಿದ್ರೆ, ರೆಸ್ಪಿರೇಟರಿ ಪ್ರಾಬ್ಲಮ್ ಏನಾದರೂ ಇದ್ದರೆ ಅದನ್ನೆಲ್ಲ ತುಂಬಾ ಕಡಿಮೆ ಮಾಡುತ್ತೆ ಇದು. ಮತ್ತು ಈ ಬ್ಲಡ್ ಶುಗರ್ನ ರೆಗ್ಯುಲೇಟ್ ಮಾಡುತ್ತೆ, ಅಂದರೆ ಜಾಸ್ತಿ ಕಡಿಮೆ ಆಗ್ತಾಯಿದ್ರೆ, ಹೆಚ್ಚು ಕಡಿಮೆ ಆಗ್ತಾಯಿದ್ರೆ ಅದಕ್ಕೆಲ್ಲ ತುಂಬಾ ಒಳ್ಳೆಯದು. ಸೊ ಈಗ ಅರಿಶಿನ ಹಾಕಿದ್ದೀನಿ, ಉಪ್ಪನ್ನು ಹಾಕಿದ್ದೀನಿ, ಮತ್ತು ಸ್ವಲ್ಪ ಸ್ವಲ್ಪ ಒಂದು ಅರ್ಧ ಗ್ಲಾಸಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ಆಮೇಲೆ ಗರಂ ಮಸಾಲ ಹಾಕ್ಕೊಳ್ಳಿ, ಇಲ್ಲಾಂದರೆ ಮ್ಯಾಗಿ ಮಸಾಲ ಹಾಕ್ಕೊಳ್ಳಿ, ಎರಡೂ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಮ್ಯಾಗಿ ಮಸಾಲ ಹಾಕಿದ್ದೆ, ಒಂದು 2 ಸ್ಯಾಚೆಟ್ಸ್ ಇತ್ತು ಅಂತ ಮ್ಯಾಗಿ ಮಸಾಲ ಹಾಕಿದ್ದೀನಿ. ನೀವು ಯಾವುದನ್ನು ಹಾಕ್ಕೊಳ್ಳಿ, ಗರಂ ಮಸಾಲ ಹಾಕಿದ್ರು ಆಯಿತು. ತುಂಬಾ ಸಿಂಪಲ್ ಬಟ್ ತುಂಬ ಟೇಸ್ಟಿ. ಸೊ ಸಾಂಬಾರು ಮಾಡಿಕೊಂಡು ಸಾಂಬಾರು ಮಿಕ್ಕೋಯ್ತು ಅನ್ನೋ ಬದಲು ಈ ರೀತಿ ಪಲ್ಯ ಥರ ಫ್ರೈ ಥರ ಮಾಡ್ಕೊಂಡು ತಿನ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ನೆಕ್ಸ್ಟು ನಾನು ತೊಳ್ಕೊಂಡು ನೆನೆಸ್ಕೊಂಡು ಸೋದಿಸ್ಕೊಂಡಿರೋಂಥ 1.25 kg ಅಕ್ಕಿನ ಹಾಕಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಹೇಳ್ದಂಗೆ ಪ್ರತಿಯೊಂದು ಸ್ಟೇಜಲ್ಲೂ ಚೆನ್ನಾಗಿ ಫ್ರೈ ಮಾಡೋದು ಇಂಪಾರ್ಟೆಂಟು. ಸೊ ನನಗೆ ಕಣ್ಣಳತೆ ಗೊತ್ತಾಗೋಗುತ್ತೆ ಇಷ್ಟು ನೀರು ಬೇಕು ಅಂತ. ನೀವು ಬೇಕಾದ್ರೆ ಮೆಷರ್ ಮಾಡಿಕೊಂಡು 1 kgಗೆ 8 ಗ್ಲಾಸಷ್ಟು ಹಾಕ್ಕೊಂಡ್ರೆ ಸರಿ ಹೋಗುತ್ತೆ. ಏನಕ್ಕಂದರೆ ಇದು ನಾವು ಕುಕ್ಕರಲ್ಲಿ ಮಾಡಿದ್ರೆ 7 ಗ್ಲಾಸ್ ಸರಿ ಹೋಗುತ್ತೆ. ಅಂದರೆ ಒಂದು ಗ್ಲಾಸಷ್ಟು ಕಡಿಮೆ ಹಾಕಿದ್ರು ಕುಕ್ಕರಲ್ಲಿ ಪ್ರೆಷರ್ ಬಿಲ್ಟ್ ಆಗಿರುತ್ತೆ, ಅನ್ನ ಆಗೋಗುತ್ತೆ. ಇದು ಓಪನ್ ಪ್ಯಾನ್ ಆಗಿರೋದ್ರಿಂದ ಸ್ಟೀಮೆಲ್ಲ ಎಸ್ಕೇಪ್ ಆಗಿಬಿಡುತ್ತೆ. ಸೊ ಅನ್ನ ಆಗಬೇಕು ಅಂದರೆ ಒಂದು ಸ್ವಲ್ಪ ನೀರು ಕರೆಕ್ಟಾಗಿರಬೇಕು. ಆ ನೀರೆಲ್ಲ ಹಾಕಿ ಅಡ್ಜಸ್ಟ್ ಮಾಡಿ ಆ ಸೈಡಲ್ಲಿ ಮೀಡಿಯಮ್ ಫ್ಲೇಮಲ್ಲೇ ಇಟ್ಬಿಟ್ಟಿದ್ದೀನಿ. ತುಂಬ ಮೀಡಿಯಮ್ಮು ಲೋ ಫ್ಲೇಮಲ್ಲೇ ಮಾಡ್ಕೊಳ್ಳಿ. ಈಗ ತುರಿದಿರೋಂಥ ಕಾಯನ್ನು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ನಾನು ಹೇಳಿದ್ರಿಂದ ನುಗ್ಗೆಕಾಯಿ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಇದೊಂಥರ ಸೀಸನ್ನು, 1 ರೂಪಾಯಿ 2 ರೂಪಾಯಿಗೆಲ್ಲ ನಿಮಗೆ ನುಗ್ಗೆಕಾಯಿ ಒಂದು ಸಿಗುತ್ತೆ. ಸೊ ಆಗಾಗ ತರೋದು, ಬೇಕಾದ್ರೆ ಸಿಂಪಲ್ ಒಗ್ಗರಣೆ, ಶುಂಠಿ ಬೆಳ್ಳುಳ್ಳಿ ಗರಂ ಮಸಾಲ ಹಾಕ್ಕೊಳ್ಳಿ ಅಷ್ಟೇ. ತುಂಬ ಚೆನ್ನಾಗಿತ್ತು. ನಾನು ಕಾಲೇಜ್ಗೂ ತೊಗೊಂಡೋಗಿದ್ದೆ, ಕೊಲೀಗ್ಸ್ಗೆಲ್ಲ ತುಂಬ ಇಷ್ಟ ಆಯಿತು. ನೀವು ಟ್ರೈ ಮಾಡಿ ಫ್ರೆಂಡ್ಸ್. ಇಲ್ಲಿ ನಾನು ಹೇಳ್ದಂಗೆ ಗರಂ ಮಸಾಲಾನ ನಾನು ಹಾಕ್ಕೋಬೋದು ಅಥವಾ ಮ್ಯಾಗಿ ಮಸಾಲ. ನಾನು ಇಲ್ಲಿ ಮ್ಯಾಗಿ ಮಸಾಲ ಹಾಕಿದ್ದೀನಿ, ಇನ್ನು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಫಸ್ಟು ನುಗ್ಗೆಕಾಯಿನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಒಂದು ಅರ್ಧ ಗ್ಲಾಸು ನೀರನ್ನು ಹಾಕಿ ಚೆನ್ನಾಗಿ ಬೇಯಿಸ್ಕೊಂಡು ಕಾಯಿ ತುರಿ ಲಾಸ್ಟಲ್ಲಿ ಗರಂ ಮಸಾಲ ಕಾಯಿ ತುರಿ ಎಲ್ಲ ಲಾಸ್ಟಲ್ಲಿ ಹಾಕಿದ್ರೆ ಅದು ನೀರೆಲ್ಲ ಇಂಗೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ರೆ ಎಷ್ಟು ಚೆನ್ನಾಗಿತ್ತು ಫ್ಲೇವರು ಅಂದರೆ ನೋಡಿ. ಇಷ್ಟು ಒಬ್ಬೊಬ್ಬರು ಒಂದೊಂದು ಇಷ್ಟಿಷ್ಟು ಪಲ್ಯ ಅಂತ ಒಂದೊಂದು ನಾಲ್ಕು ನಾಲ್ಕು ಹಾಕ್ಕೊಂಡು ತಿಂದ್ರೂ ತುಂಬ ಚೆನ್ನಾಗಿ ಹೋಗಿತ್ತು, ಎಲ್ಲರಿಗೂ ತುಂಬ ಇಷ್ಟ ಆಯಿತು. ನೆಕ್ಸ್ಟು ಇಲ್ಲಿ ನಾನು ಸೂಪರ್ ಹೆಲ್ದಿ ಪಲ್ಯ ಮಾಡ್ತಾಯಿದ್ದೀನಿ. ಅದೇನೇ ಗೋರಿಕಾಯಿ ಮತ್ತು ಚಪ್ಪರದವರೆಕಾಯಿ ಪಲ್ಯ.
ಎಣ್ಣೆ ಹಾಕ್ಕೊಳ್ಳಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಈರುಳ್ಳಿ ಹಾಕ್ಕೊಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಟೊಮ್ಯಾಟೊ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ದಿಢೀರಂತ ಆಗೋಗುತ್ತೆ, ಕುಕ್ಕರಲ್ಲಿ ಮಾಡ್ಕೋಬೋದು, ತುಂಬಾ ಒಳ್ಳೆ ಟೇಸ್ಟ್ ಇರುತ್ತೆ. ಬಟ್ ನೀವು ಗೋರಿಕಾಯಿ ಚಪ್ಪರದವರೆಕಾಯ್ದು ಒಂದು ಫ್ಲೇವರ್ ಇರುತ್ತೆ, ಒಂದು ಅದರದ್ದೇ ಆದ ಆ ತರಕಾರಿದು ಫ್ಲೇವರ್ ಇರುತ್ತೆ. ಅದನ್ನು ಇಷ್ಟಪಡ್ತೀರಾ ಅಂದರೆ ಈ ಸೊಪ್ಪು, ಈ ಪಲ್ಯ ತುಂಬಾ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ಫ್ರೆಂಡ್ಸ್ ಒಂದ್ಸರಿ. ನಾನು ಯಾವ ರೀತಿ ತೋರಿಸಿದ್ದೀನಿ ಅದೇ ರೀತಿ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುವಂಥ ಗೋರಿಕಾಯಿ ಚಪ್ಪರದವರೆಕಾಯಿ ಪಲ್ಯ ರೆಡಿಯಾಗೋಗುತ್ತೆ. ಈಗ ಸ್ವಲ್ಪ ನಾನು ಅಡುಗೆ ಅರಶಿನನೂ ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ತಾಯಿದ್ದೀನಿ. ಈ ಗೋರಿಕಾಯಿ ಅನ್ನೋದು ಕಣ್ಣಿನ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೆಲವೆಲ್ಲ ಕಣ್ಣು ಸರಿ ಕಾಣ್ತಿಲ್ಲ ಚಿಕ್ಕ ವಯಸ್ಸಲ್ಲೇ ಅಂತ ಅಂತಿರ್ತಾರಲ್ಲ, ಗೋರಿಕಾಯಿ ತಿಂದರೆ ತುಂಬಾ ಒಳ್ಳೆಯದು. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಚಾಪ್ ಮಾಡಿ ನಮ್ಮ ಹಸ್ಬೆಂಡ್ ನೀಟಾಗಿ ಕೊಟ್ಟಿದ್ದಾರೆ. ಆಮೇಲೆ ಚಪ್ಪರದವರೆಕಾಯಿ ಎರಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಸಪ್ರೇಟಾಗಿ ಬೇಕಾದ್ರೂ ಮಾಡ್ಕೋಬೋದು, ಬರೀ ಒಂದೊಂದೇ ಬೇಕಾದ್ರೂ ಮಾಡ್ಕೋಬೋದು. ಸೇಮ್ ಮಸಾಲೆ, ಸೇಮ್ ಮೆಥಡು, ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಆಮೇಲೆ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮೂಳೆ ಗಟ್ಟಿ ಮಾಡೋದ್ರಲ್ಲಿ ತುಂಬಾ ಹೆಲ್ಪ್ ಮಾಡುತ್ತೆ, ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡೋದ್ರಲ್ಲಿ ಹೆಲ್ಪ್ ಮಾಡುತ್ತೆ, ಮತ್ತು ಹೊಟ್ಟೆ ಹುಣ್ಣು ಅಂತ ಹೇಳ್ತಾರಲ್ಲ, ಸ್ಟಮಕ್ ಅಲ್ಸರ್, ಇದನ್ನು ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ, ಹಾರ್ಟ್ ಡಿಸೀಸಸ್ನ ಕಡಿಮೆ ಮಾಡುತ್ತೆ. ಮತ್ತು ಈವನ್ ಪ್ರೆಗ್ನೆಂಟ್ ವುಮೆನ್ಸ್ಗೂ ಒಳ್ಳೆಯದು. ಬಟ್ ಆದರೂ ಒಂದ್ಸತಿ ಡಾಕ್ಟರ್ನ ಕೇಳಿ ನಿಮ್ಮ ಹೆಲ್ತ್ ಇಶ್ಯೂ ಪ್ರಕಾರ ನೀವು ತೊಗೊಳ್ಳಿ. ಬಟ್ ಪ್ರೆಗ್ನೆಂಟ್ಸ್ಗೆ ಒಳ್ಳೆಯದು ಅಂತಲೇ ಹೇಳ್ತಾರೆ ಇದು. ಸ್ವಲ್ಪ ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಇದು ತುಂಬ ಫೈಬರ್ ಆಗಿರೋದ್ರಿಂದ ಡೈಜೆಷನ್ಗೂ ತುಂಬಾ ಒಳ್ಳೆಯದು. ಫೈಬರ್ ಜಾಸ್ತಿ ಆಗಿರೋದ್ರಿಂದ ವೇಟ್ ಲಾಸ್ಗೂ ತುಂಬಾ ಹೆಲ್ಪ್ ಆಗುತ್ತೆ. ಮತ್ತು ಮೈಂಡ್ನ ಕಾಮಾಗಿಡುತ್ತೆ ಅಂತ ಹೇಳ್ತಾರೆ ರಿಸರ್ಚ್ ಪ್ರಕಾರ. ಈ ಗೋರಿಕಾಯಿ ಮತ್ತು ಗೋರಿಕಾಯಿ ಎಸ್ಪೆಷಲಿ ಚಪ್ಪರದವರೆಕಾಯಿ ಎಲ್ಲ, ಗೋರಿಕಾಯಿ ಇದೆಲ್ಲ ಹೇಳ್ತಾ ಇರೋದು. ಗೋರಿಕಾಯಿ ಮೈಂಡ್ನ ಕಾಮಾಗಿಡೋಕ್ಕೆ ಹೆಲ್ಪ್ ಮಾಡುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗೋದ್ರಿಂದ ನಿಮಗೆ BP ಅನ್ನೋದು ಕಂಟ್ರೋಲಲ್ಲಿ ಇರುತ್ತೆ. 120/80 ನಾರ್ಮಲ್ BPನ ಮೇಂಟೈನ್ ಮಾಡೋದ್ರಲ್ಲಿ ಈ ಗೋರಿಕಾಯಿ ತುಂಬ ಹೆಲ್ಪ್. ಅಂದರೆ ರೆಗ್ಯುಲರಾಗಿ ಒಂದು ವಾರಕ್ಕೆ 2-3 ಸತಿ ತೊಗೊಳ್ತಾ ಇರಬೇಕು, ಆಗ ತುಂಬ ಒಳ್ಳೆಯದು. ಈಗ ತುರ್ಕೊಂಡಿದ್ನಲ್ಲ ಏನದು ಕೊಬ್ಬರಿ, ನಾನು ಕಟ್ ಮಾಡಿ ಮಿಕ್ಸಿಲಿ ಚೆನ್ನಾಗಿ ಆಡಿಸ್ಕೊಂಡ್ಬಿಟ್ಟಿದ್ದೆ. ಅದೇ ತುರಿನ ಈಗ ಎಲ್ಲ ಪಲ್ಯಕ್ಕೂ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲೂ ಕೂಡ ನಾನು ಕಾಯಿ ತುರಿನ ಹಾಕಿದ್ದೀನಿ. ಸೊ ಸೂಪರಾಗಿರುತ್ತೆ ಫ್ರೆಂಡ್ಸ್, ಚಪಾತಿಗೆ ದೋಸೆಗೆಲ್ಲ ಒಳ್ಳೆ ಕಾಂಬಿನೇಷನ್ನು, ಟ್ರೈ ಮಾಡಿ. ನಾನು ಇಷ್ಟೆಲ್ಲ ಅಡುಗೆ ಮಾಡೋಷ್ಟರಲ್ಲಿ ನಮ್ಮ ಅಪ್ಪ ಅಮ್ಮ ಬಂದರು. ಅಪ್ಪ ಬಂದಿದ ತಕ್ಷಣ ನಮ್ಮ ಮಾವ ಅವ್ರ ಅಪ್ಪನ ಫೋಟೋ ನೋಡಿ ಇವರೇ ಅವ್ರ ಅಪ್ಪ ಅಂತ ನಮ್ಮಮ್ಮಗೆ ತೋರಿಸ್ಕೊಡ್ತಾಯಿದ್ರು. ನಮ್ಮಮ್ಮ ಅದೇ ಹೇಳ್ತಾಯಿದ್ರು, ನನಗೆ ಈ ವಯಸ್ಸಲ್ಲಿ ಟ್ರಾವೆಲ್ ಮಾಡೋಕ್ಕೆ ಆಗಲ್ಲ, ನಮ್ಮ ಅಪ್ಪನಿಗೆ ಕಾಲು ತುಂಬ ಊತ ಬಂದುಬಿಟ್ಟಿದೆ, ಬಟ್ ನನಗೇನೋ ಈ ಸತಿ ನಮ್ಮ ಅಪ್ಪನ ಕರೆಸ್ಕೋಬೇಕು ಅಂತ ತುಂಬ ಆಸೆ ಆಗಿತ್ತು, ಅದಕ್ಕೆ ಪ್ಲೀಸ್ ಬನ್ನಿ ಅಪ್ಪ ಅಂತ ನಾನು ಕರೆಸ್ಕೊಂಡೆ. ತುಂಬ ಖುಷಿಯಾಯಿತು ನಮ್ಮ ಅಪ್ಪ ಅಮ್ಮ ಬಂದಿದ್ದು ಮತ್ತು ಎಲ್ಲ ರಿಲೇಟಿವ್ಸ್ ಬಂದಿದ್ದು. ನನಗೆ ಯಾವಾಗಲೂ ಅಷ್ಟೇ ಎಲ್ಲ ಸೇರ್ತೀವಿ ಅಂದರೆ ಭಾರಿನೇ ಖುಷಿ ಆಗುತ್ತೆ ನನಗೆ. ನನ್ನ ವಾಯ್ಸಲ್ಲೇ ಕೇಳ್ಬೋದು ನಿಮಗೆ, ನನಗೆ ನನ್ನ ಮನೆಯವರೆಲ್ಲ ನೆಂಟರು ಬರ್ತಾರೆ, ಅವರು ಅಷ್ಟೇ ನನಗೆ ಅಷ್ಟೇ, ನಮ್ಮನ್ನೆಲ್ಲ ಅಷ್ಟೇ ಆಸೆ ಪಡ್ತಾರೆ, ನಾವು ಅವ್ರನ್ನ ಅಷ್ಟೇ ಆಸೆ ಪಡ್ತೀವಿ. ಅಷ್ಟು ಖುಷಿಯಾಗಿರ್ತೀವಿ ನಾವೆಲ್ಲ ಸೇರಿದ್ರೆ.
ಫ್ರೆಂಡ್ಸ್, ನಮ್ಮ ಅಕ್ಕನ ಮಗಳು ಬಂದಿದ್ದಾಳೆ ಫ್ರೆಂಡ್ಸ್.
ನಾನೇ ಆಯ್.
ಇವ್ರು ನಮ್ಮಮ್ಮ, ನಮ್ಮಪ್ಪ.
Birthday girl.
Birthday girl.
So ನನ್ನ ಮಾತಲ್ಲೇ ಕೇಳ್ತಾ ಇರ್ಬೋದು ನೀವು ನನಗೆ ಎಷ್ಟು ಖುಷಿಯಾಗಿದೆ ಅಂತ. ನನ್ನ ವ್ಲಾಗ್ ಮಾಡೋದೇ ಮರ್ತೋಗಿತ್ತು. ನನ್ನ ಅಕ್ಕನ ಮಗಳು ನನ್ನ ರೆಗ್ಯುಲರ್ ವ್ಯೂವರು, ನನ್ನ ವ್ಲಾಗ್ಸ್ನೆಲ್ಲ ರೆಗ್ಯುಲರಾಗಿ ನೋಡ್ತಿರ್ತಾಳೆ. ಅವಳಿಗೆ ಅಂದರೆ ಪಿನ್ನಿ ಪಿನ್ನಿ ಅಂತಾಳೆ, ಅಂದರೆ ಆಂಟಿ ಅಂತ, ಚಿಕ್ಕಮ್ಮ ಅಂತ, ಪಿನ್ನಿ ಅಂದರೆ ತೆಲುಗಲ್ಲಿ. ವ್ಲಾಗ್ ಮಾಡಿ ವ್ಲಾಗ್ ಮಾಡಿ ಅಂತ ಅಂತ ಇದ್ಲು. ಸೊ ಈಗೆಲ್ಲ ಪಾರ್ಟಿಗೆಲ್ಲ ರೆಡಿ ಆಗಿದ್ದೀವಿ ಫ್ರೆಂಡ್ಸ್. ನಮ್ಮ ಆಲ್ರೆಡಿ ಹೇಳ್ದಂಗೆ ನನ್ನ ಚಾನಲ್ ಟೈಟಲ್ ಪ್ರಕಾರ ಇದು middle class family birthday celebration. ನಮ್ಮದ್ರಲ್ಲಿ ಒಂದು ತೃಪ್ತಿ ಇರುತ್ತೆ, ನೆಮ್ಮದಿ ಇರುತ್ತೆ, ಒಳ್ಳೆ ಬಾಂಡಿಂಗ್ ಇರುವಂಥ ಒಂದಿರುತ್ತೆ. ಫುಲ್ ಗ್ರ್ಯಾಂಡ್ ಸೆಲೆಬ್ರೇಷನ್ ಅಂತ ಏನಿರಲ್ಲ. ನಮಗೆ ಏನು ಖುಷಿ, ನಮಗೆ ಏನು ಕಂಫರ್ಟಬಲ್ ಅಂತ ನಾವು ಆ ರೀತಿ ಮಾಡ್ಕೋತೀವಿ. ಸೊ ಅದಕ್ಕೆ ನಮ್ಮ ಅಪ್ಪನ ಜೊತೆ, ನನ್ನ ಮಗಳ ಜೊತೆ ಎಲ್ಲನೂ ಫೋಟೋ ತೊಗೊಳಕ್ಕೆ ನನಗೆ ತುಂಬ ಖುಷಿ ಆಯಿತು. ಆಮೇಲೆ ನನ್ನ ಹಸ್ಬೆಂಡ್, ನಮ್ಮ ಹಸ್ಬೆಂಡ್ ಅಕ್ಕನ ಮಕ್ಕಳೆಲ್ಲ ಬಂದರು. ಇವರು ಚೆಕ್ಸ್ ಶರ್ಟ್ ಇರೋದು ಮನೋರಂಜನ್ ಅಂತ, ಪ್ಲೇನ್ ಗ್ರೀನಿಶ್ ಸ್ವಲ್ಪ ಈ ಥರ ಬ್ಲೂಯಿಶ್ ಶರ್ಟ್ ಇರೋದು ನಿರಂಜನ್ ಅಂತ ನಮ್ಮ ಹಸ್ಬೆಂಡ್ ಅಕ್ಕನ ಮಕ್ಕಳು. ನಮ್ಮ ಅತ್ತೆ ನೋಡಿದ್ದೀರಲ್ವ, ಆರೆಂಜ್ ಸ್ಯಾರಿ ನಮ್ಮ ಅತ್ತೆ. ಅವರೆಲ್ಲ <laughs> ನೋಡಿ, ಅವ್ರಿಗೆಲ್ಲ ಏನು ಖುಷಿ, ನಾವೆಲ್ಲ ಗೆಟ್ ಟುಗೆದರ್ ಆದರೆ ಅಂದರೆ ತುಂಬ ಅಂದರೆ ತುಂಬ ಖುಷಿ. ಎಲ್ಲರೂ ಈಗ ಸ್ಯಾರಿಯಲ್ಲಿ ವೇಲಲ್ಲಿ ಎಲ್ಲ ಡೆಕೋರೇಷನ್ ಮಾಡಿದ್ದಾರೆ, ಬ್ಲ್ಯಾಕ್ ಆ್ಯಂಡ್ ವೈಟ್ ಥೀಮ್ ಇಟ್ಕೊಂಡು. ಯಾಕೆಂದರೆ ನಮ್ಮ ಮಗಳದು ಡ್ರೆಸ್ ಬಂದು black and white T shirt ಇತ್ತು ನೋಡಿ. ನಾನು ಆಮೇಲೆ ನಾನು ಫೋನ್ ಮಾಡಿದೆ ನಮ್ಮ ಅಕ್ಕಂಗೆ, ತುಂಬ ಮಾಡ್ಕೊಬೇಡಿ ಅಡುಗೆ ಎಲ್ಲ ಅಂತ. ಅವ್ರು ನನಗೆ ಫೋನ್ ಮಾಡಿದ್ರು, ನೀನು ಜಾಸ್ತಿ ಮಾಡ್ಕೊಬೇಡ, ನಾವಿಲ್ಲಿ ಯುಗಾದಿ ಹಬ್ಬಕ್ಕೆ ನಾವೆಲ್ಲ ಮಾಡಿದ್ದೀವಿ ಅದೇ ತರ್ತೀವಿ, ನೀನು ನಮ್ಮನೆ ತಿನ್ನು, ನಾವೆಲ್ಲ ನಿಮ್ಮ ಮನೆ ತಿಂತೀವಿ ಅಂತ ಅಂದರು. ಸರಿ, ನಾನು ಇನ್ನೂ ಎಷ್ಟೊಂದು ಐಟಮ್ಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಅಲ್ಲೇ ಸ್ಟಾಪ್ ಮಾಡಿಬಿಟ್ಟೆ. ಆಮೇಲೆ ಅವ್ರು ಕೋಸಂಬರಿ, ಒಬ್ಬಟ್ಟು ಸಾರು ಎಲ್ಲ ತಂದಿದ್ದರು. ನಾನು ಆಮೇಲೆ ಏನೂ ಮಾಡೋಕ್ಕೋಗಿಲ್ಲ. ಆಮೇಲೆ ನಾವು ಸ್ವಲ್ಪ ಪಾರ್ಸಲೂ ಒಬ್ಬಟ್ಟು ತರಿಸಿದ್ವಿ. ಅದಕ್ಕೆ ನಂಗೆ ಗೊತ್ತಿತ್ತು, ಇವರು ನಮ್ಮ ಗ್ರೀನ್ ಕಲರ್ ಸ್ಯಾರಿ ಅವರು ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮಂಜುಳಾ ಅಂತ, ನಾವು ಮಂಜಕ್ಕ ಮಂಜಕ್ಕ ಅಂತ ಅಂತೀವಿ. ಅವರು ತುಂಬ ಚೆನ್ನಾಗಿ ಒಬ್ಬಟ್ಟೆಲ್ಲ ಮಾಡ್ತಾರೆ. ಆ್ಯಕ್ಚುಲಿ ಪ್ರತಿ ವರ್ಷ ನಾವು ಅವ್ರ ಮನೆಗೆ ಹೋಗ್ತಾ ಇದ್ದಿದ್ದು. ಒಬ್ಬ ಯುಗಾದಿ ನಾವು ಹೆಂಗೆ ಅಂದರೆ ಒಂದೊಂದು ಹಬ್ಬನ ಒಬ್ಬೊಬ್ಬರ ಮನೇಲಿ ಎಲ್ಲರೂ ಸೇರ್ತೀವಿ. ಸೊ ಬಾಂಡಿಂಗ್ ಚೆನ್ನಾಗಿರುತ್ತೆ, ಒಂಥರ ತುಂಬ ಚೆನ್ನಾಗಿರುತ್ತೆ. ಫ್ಯಾಮಿಲಿ ಬಾಂಡಿಂಗ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಈ ಥರ ಆಗಾಗ ಸೇರ್ತಾಯಿದ್ರೆ ನಮ್ಮ ಮನೇಲಿ ನಾವು ಹಬ್ಬ ಮಾಡೋದು ಒಂಥರ ಸರಿ ಆಯಿತು, ಏನು ಮಾಡೋಕ್ಕಾಗಲ್ಲ ಅದು ಹೋಗದಿದ್ರೆ. ಬಟ್ ಸೇರೋಕ್ಕೆ ಚಾನ್ಸ್ ಇದೆ ಅಂದರೆ ಎಲ್ಲರೂ ಸೇರಬೇಕು, ಎಲ್ಲರ ಮನೆಗೂ ಹೋಗಬೇಕು, ಅದೊಂಥರ ಖುಷಿ. ನನ್ನ ದೊಡ್ಡ ಮಗಳಿಗಂತೂ ಇನ್ನೂ ಖುಷಿ, ಅವ್ರ ಅತ್ತೆ ಅಂದರೆ ತುಂಬ ಖುಷಿ, ಎಗರ್ಕೊಂಡು ಎಗರ್ಕೊಂಡೆಲ್ಲ ಹೋಗ್ತಾರೆ. ಸೊ ಅಷ್ಟು ನನಗಂತೂ ಖುಷಿ ಅಂದರೆ ಖುಷಿ ಎಲ್ಲರೂ ಸೇರಿದ್ದಿದ್ದು ಈ ಸರಿ. ಸೊ ಎಲ್ಲರೂ ಹಾಗೆ ಬಲೂನ್ಸು ಅದು ಇದು ತಂದು ನೀಟಾಗಿ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ದಾರೆ. ಅಂದರೆ ಫ್ಯಾಮಿಲಿ ಅನ್ನೋದೇ ಆ ಥರ. ನಾವು ಯಾರು ಯಾವ ಫ್ಯಾಮಿಲಿನೂ ಪರ್ಫೆಕ್ಟ್ ಅಂತ ಇಲ್ಲ, ಎಲ್ಲ ಫ್ಯಾಮಿಲಿಯಲ್ಲೂ ಏನಾದ್ರು ಒಂದು ಮನಸ್ಸಾಗಿ ಏನೋ ಒಂದು ಇದ್ದೇ ಇರುತ್ತೆ. ಬಟ್ ಆದ್ರೂ ಫ್ಯಾಮಿಲಿ ಅನ್ನೋದು ಒಂದು ಸ್ಟ್ರಾಂಗ್ ಮಾರಲ್ ಸಪೋರ್ಟು. ಅದಂತ ಏನೋ ಕಲಿತಾ ಇರ್ತೀವಿ ಎಲ್ಲರಿಂದನೂ. ಮತ್ತು ನಮಗೊಂಥರ ರೆಸ್ಪಾನ್ಸಿಬಿಲಿಟಿ ಬರುತ್ತೆ. ನಾವು ನಾವೇ ಇದ್ಬಿಟ್ರೆ ನನ್ಗೆ ಏನೋ ಆ ಥರ ಅನ್ಸೋದಿಲ್ಲ.
ಆಗಾಗ ಸೇರಿದ್ರೂ ಎಷ್ಟು ಖುಷಿ ಇರುತ್ತೆ, ಎಷ್ಟು ನೆಮ್ಮದಿ ಇರುತ್ತೆ. ಆಮೇಲೆ ಫೈನಲಿ ನಮ್ಮ ಫ್ಯಾಮಿಲಿನ ನಮಗೆ ಮಾರಲ್ ಸಪೋರ್ಟು, ನಮ್ಮ ಕಷ್ಟಕ್ಕಾಗಲಿ ಸುಖಕ್ಕಾಗಲಿ ಎಷ್ಟು ಸಪೋರ್ಟ್ ಮಾಡ್ತಾರೆ. ಸೊ ಅದಕ್ಕೆ ಫ್ಯಾಮಿಲಿ ಮೆಂಬರ್ಸ್ ಅಂದರೆ ಅಷ್ಟು ಇಂಪಾರ್ಟೆಂಟ್ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಮ್ಮ ನಾನಿ ಚಿನ್ನಿ, ದೊಡ್ಡ ಮಗಳು ಚಿಕ್ಕ ಮಗಳು ಫ್ರೆಂಡ್ಸ್ ಎಲ್ಲ ಬಂದರು. ಅಯ್ಯೋ ಅವರಂತೂ ತುಂಬ ಖುಷಿಪಟ್ಟರು. ಚಿಕ್ಕವಳಂತೂ, ನೀವು ಆ ಚಿಕ್ಕವಳನ್ನ ಅಬ್ಸರ್ವ್ ಮಾಡ್ತಾಯಿರಿ ಇಡೀ ವ್ಲಾಗಲ್ಲಿ, ಅವಳಿಗಿನ್ನೇನೂ ಇಲ್ಲ, ಕೇಕ್ ಮೇಲೆ ಕಣ್ಣು. ಕೇಕ್ ಯಾವಾಗ ತಿಂತೀನಿ, ಕೇಕ್ ಎಷ್ಟು ತಿಂತೀನಿ, ಎಷ್ಟು ನಾನು ಖಾಲಿ ಮಾಡ್ತೀನಿ ನೋಡಿ, ಕೇಕನ್ನೇ ನೋಡ್ತಾ ಇರ್ತಾಳೆ, ಕೇಕ್ನೇ ತಿಂತಾ ಇರ್ತಾಳೆ. ಸೊ ಅದ್ರ ಮೇಲೇ ಕಣ್ಣು. ಮಕ್ಕಳು ಅಂದರೆ ಹಾಗೆ ಅಲ್ವಾ. ಆ್ಯಕ್ಚುಲಿ ನನ್ನ ತಮ್ಮನೂ ಹೀಗೆ ಇದ್ದ. ನಾವೆಲ್ಲ ವಿಶಸ್ ಮಾಡೋದು ಹಾಗೆಲ್ಲ ಮಾಡಿಕೊಂಡ್ರೆ ನನ್ನ ತಮ್ಮ ಯಾವಾಗಲೂ ಕೇಕ್ನೇ ನೋಡ್ತಾ ಇದ್ದ ಚಿಕ್ಕ ವಯಸ್ಸಲ್ಲಿ. ಈಗ ಅಷ್ಟೇ ಆಪೋಸಿಟು, ಅವ್ನು ಕೇಕೇ ತಿನ್ನಲ್ಲ ಈಗ, ಅಷ್ಟು ಹೆಲ್ತ್ ಕಾನ್ಷಿಯಸ್ ಅವನಾಗೋಗಿದ್ದಾನೆ ಈಗ. ಸೊ ಈ ಥರ ಎಲ್ಲ ಡೆಕೋರೇಷನ್ ಮಾಡಿದ್ವಿ. ನನ್ನ ಮಗಳಿಗಂತೂ ನನಗಿಂತ ಜಾಸ್ತಿ ಖುಷಿ ನನ್ನ ಮಗಳಿಗೆ. ಅಂದರೆ ಮಕ್ಕಳನ್ನ ಆ ಥರ ಬೆಳೆಸ್ಬೇಕು ಫ್ರೆಂಡ್ಸ್. ಬರೀ ನಾವೇ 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 ಇದ್ಬಿಟ್ಟು ಅವರಿಗೆ ಫ್ಯಾಮಿಲಿ ವ್ಯಾಲ್ಯೂಸೇ ಇಲ್ದಂಗೆ ಆಗೋಗಿದೆ. ಆಗಾಗ ಸೇರಿದ್ರು ಒಂದು 2 ದಿನ ಸೇರಿದ್ರು ಪರವಾಗಿಲ್ಲ, ಅವ್ರಿಗೆ ಫುಲ್ಲು ಖುಷಿ ಇರಬೇಕು. ಸೊ ಈ ರೀತಿ ಆಯಿತು ನಮ್ಮ Birthday celebration. ಎಂಜಾಯ್ ಮಾಡಿ. ನನ್ನ ವೀಡಿಯೋನ ಹಾಗೆ ವಿತ್ ವಾಯ್ಸೇ ಇಟ್ಟಿದ್ದೀನಿ, because ಕೆಲವು ವರ್ಷ ಆದಮೇಲೆ ನಮಗೂ ಇದೊಂಥರ ಮೆಮೊರೀಸು. ಸೊ ಹಾಗೆ ಇಟ್ಟಿದ್ದೀನಿ, ಎಂಜಾಯ್ ಮಾಡಿ.
చూడ చీర గిర కొడుతుంది.
శివాని అడుగు సార్ అంతే.
మీరే ఉండండి ముగ్గురు. Happy birthday to you. Happy birthday to dear Nani.
రామదా
Happy birthday to you.
మీరే కూర్చో.
రామమ్మ
జాగా లేదు.
ఆ చీర తీసిట్టే పెట్టండి.
తెలిసిందిలే. అందరూ ఇటు చూడండి.
మీరు ఫోన్ పట్టేసుకోండి.
శివని.
ಸೊ ನೋಡ್ತಾ ಇರ್ಬೋದು, ತುಂಬಾ ಎಂಜಾಯ್ ಮಾಡಿದ್ವಿ. ನನಗಂತೂ ಈ ರೀತಿ ಪದೇ ಪದೇ ಹೇಳ್ತಾ ಇದ್ದೀನಿ, ಈ ರೀತಿ ಸೇರೋದು ಅಂದರೆ ನನಗೆ ತುಂಬ ಇಷ್ಟ. ಇಲ್ಲಿ ಒಂದು ಸರಿ ನಮ್ಮ ಅಕ್ಕನ ಮನೆ, ಅಂದರೆ ನಮ್ಮ ಹಸ್ಬೆಂಡ್ ಅಕ್ಕನ ಮನೇಲಿ ಒಂದು ಸತಿ, ನಮ್ಮ ಅಮ್ಮನ ಮನೇಲಿ ಒಂದು ಸತಿ, ಮತ್ತು ನಮ್ಮ ಹಸ್ಬೆಂಡ್ ಇನ್ನೊಬ್ರು ಅಕ್ಕ ಇದ್ದಾರೆ, ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಅಣ್ಣ ಇದ್ದಾರೆ, ಎಲ್ಲರ ಮನೇಲೂ ಸೇರ್ತೀವಿ. ಸೊ ನಾವು ಒಬ್ಬರ ಮನೆ ಅಂತಲ್ಲ. ಸೊ ಹೆಂಗಿರುತ್ತೆ ಅಂದರೆ ನಮ್ಮ ಬಾಂಡಿಂಗು ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಮಾರಲ್ ಸಪೋರ್ಟ್ ಕೊಡ್ತೀವಿ. ನನಗೇನು ಹುಷಾರಿಲ್ಲ ಅಂದರೆ ನಮ್ಗೆ ಎಸ್ಪೆಷಲಿ ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಮತ್ತು ನಮ್ಮ ಅಪ್ಪ ಅಮ್ಮ ಎಲ್ಲ ಹತ್ತಿರ ಇರೋದ್ರಿಂದ ತುಂಬಾ ಮಾರಲ್ ಸಪೋರ್ಟ್ ಕೊಡ್ತಾರೆ. ಮಂಜಕ್ಕಂತೂ ಇನ್ನೂ ಮಾರಲ್ ಸಪೋರ್ಟ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಮಕ್ಕಳಿಗೆಲ್ಲ ನಾನು ಎಷ್ಟೋ ಸತಿ ನಾನು B.Ed ಓದ್ಬೇಕಾದ್ರೆ ಎಲ್ಲ ಎಷ್ಟು ಸತಿ ಅವ್ರ ಮನೇಲಿ ಬಿಟ್ಟಿದ್ದೀನಿ. ಅವ್ರು ಏನೂ ಅನ್ನಲ್ಲ, ಅಯ್ಯೋ ಅವ್ರಿಗಿನ್ನ ಖುಷಿ, ಅಯ್ಯೋ ನನ್ನ ಸೊಸೆ ಅಲ್ವಾ ಅಂತ ನೋಡ್ಕೋತಾರೆ. ಒಂಥರ ತುಂಬಾ ಖುಷಿ ಆಗುತ್ತೆ. ನಮ್ಮ ಹಸ್ಬೆಂಡು ಅಷ್ಟೇ, ಅವ್ರ ಅಕ್ಕನಿಗೆ ಅಕ್ಕನ ಫ್ಯಾಮಿಲಿಗೆ ಅಷ್ಟೇ ಸಪೋರ್ಟ್ ಕೊಡ್ತಾರೆ. ಖುಷಿ ನಮಗೆಲ್ಲ ಹಂಗೆ ಇರ್ತೀವಿ, ನಮ್ದೊಳಗೆ ಸ್ಟ್ರಾಂಗ್ ಬಾಂಡ್ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಒಗ್ಗಟ್ಟಾಗಿದ್ರೆ ತುಂಬಾ ಖುಷಿ ಆಗುತ್ತೆ. ಸೊ ನಾವು ಏನೇ ಇದ್ರೂ ನಮ್ಗೊಂದು ಸ್ಟೆಬಿಲಿಟಿ ಸೊಸೈಟಿಯಲ್ಲಿ ಬರೋದೇ ನಮ್ಗೊಂದು ಒಳ್ಳೆ ಫ್ಯಾಮಿಲಿ ಇರೋದ್ರಿಂದ. ಅದು ನ್ಯೂಕ್ಲಿಯರಾ ಜಾಯಿಂಟಾ ಸೆಕೆಂಡರಿ, ನೀವು ನ್ಯೂಕ್ಲಿಯರಾಗಿ ಸಪ್ರೇಟಾಗಿರ್ತೀರಾ, ಜಾಯಿಂಟಲ್ಲಿ ಇರ್ತೀರ, ಅದು ಸೆಕೆಂಡರಿ. ನಿಮ್ಮಲ್ಲಿ ಈಗ ಜೊತೇಲಿದ್ದು ಜಗಳ ಆಡ್ತಾಯಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರಲ್ಲ.
ದೂರ ಇದ್ದು ಚೆನ್ನಾಗಿದ್ದೀರಾ ಅಂದರೆ ಅದಕ್ಕೊಂದು. ಸೊ ನೀವು ಹತ್ತಿರ ಇದ್ದೀರಾ ದೂರ ಇದ್ದೀರಾ ಇದೆಲ್ಲ ಮ್ಯಾಟ್ರು. ನೀವು ಸೇರಿದಾಗ ನಿಮ್ಮರ ಮಧ್ಯ ಎಷ್ಟು ಬಾಂಡಿಂಗ್ ಇದೆ, ನೀವು ಒಂದೇ ಮನೇಲಿದ್ದು ಕಚ್ಚಾಡ್ಕೊಂಡಿದ್ದೀರಾ ಇಲ್ಲ ದೂರ ದೂರ ಇದ್ದು ಪ್ರೀತಿಯಿಂದಿರಾ ಅಂದರೆ ಅದು ಯಾವ್ದು ಇಂಪಾರ್ಟೆಂಟು ಅಂತ ನೀವು ಯೋಚನೆ ಮಾಡಿ. ನನ್ಗೆ ಹುಷಾರಿಲ್ಲ, ನನ್ನ ಕಷ್ಟ ಇದ್ದಾಗ ಅವ್ರಿಗೆ ಹುಷಾರಿಲ್ಲ, ಅವ್ರ ಕಷ್ಟ ಇದ್ದಾಗ ನಾವು ಹೆಂಗೆ ಒಬ್ರಿಗೊಬ್ರು ಸ್ಪಂದಿಸ್ತೀವಿ, ಇದು ತುಂಬ ಮ್ಯಾಟ್ರ್ ಆಗೋದು. ಸೊ ನಾವು ಒಂದೇ ಮನೇಲಿದ್ದೀವ ಬೇರೆ ಬೇರೆ ಮನೆ, ಅದಕ್ಕಿಂತ ನಾವು ಒಬ್ರ ಬಗ್ಗೆ ಒಬ್ರ ಭಾವನೆಗೆ ಒಬ್ಬರು ಕಷ್ಟಕ್ಕೆ ನಾವು ಹೆಂಗೆ ಸ್ಪಂದಿಸ್ತೀವಿ ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ಸೊ ಯಾರೋ ನಮಗೋಸ್ಕರ ಇದ್ದಾರಪ್ಪ, ನಾವು ಕಷ್ಟಪಡ್ತಿದ್ರೆ ನಂಗೆ ನಿಜ ಅನಿಸುತ್ತೆ, ನಂಗೆ ಸಾಕಾಗಿ ಬಂದರೆ ನಮ್ಮ ಅತ್ತೆ ಇರ್ಬೋದು, ನಮ್ಮ ಮಕ್ಳಿರ್ಬೋದು, ನಮ್ಮ ಹಸ್ಬೆಂಡ್ ಇರ್ಬೋದು, ಮನೇಲಿದ್ದರೆ ನಿಜ ನನ್ಗೆ ಯಾರೋ ಒಂದು ಹೊರ್ಗಿನ ಪ್ರಪಂಚ, ಹೊರಗಡೆ ನಾವು ಎಷ್ಟೋ ಫೇಸ್ ಮಾಡ್ತಾ ಇರ್ತೀವಿ. ಒಂದು ವರ್ಕಿಂಗ್ ವುಮೆನ್ ಆಗಿರ್ಬೋದು, ಹಾಗೆ ನಮ್ಮ ಹಸ್ಬೆಂಡ್ಗೂ ಅಷ್ಟೇ ಹೊರಗಡೆ ಎಷ್ಟೊಂದು ಫೇಸ್ ಮಾಡ್ತಿರ್ತಾರೆ. ಅವ್ರ ಮನೆಗೆ ಬಂದಿದ ತಕ್ಷಣ ಅವ್ರ ಅಮ್ಮನ ಮುಖ ನೋಡೋದು, ನಮ್ಮ ಮಕ್ಕಳ ಮುಖ, ನನ್ನ ಮುಖ ನೋಡಿದ್ರೆ ಅವ್ರಿಗೆ ಎಷ್ಟೋ ರಿಲ್ಯಾಕ್ಸೇಷನು. ಹಸ್ಬೆಂಡ್ಗೂ ಅಷ್ಟೇ, ವೈಫ್ಗೂ ಅಷ್ಟೇ, ಬೇರೆಯವ್ರಿಗೂ ಅಷ್ಟೇ. ಸೊ ನಮ್ಮವರು ಅಂತ ನಮ್ಗೆ ಯಾರಾದರೂ ಇದ್ದಾರೆ, ಅಂದರೆ ನಮಗೆ ಕೇರ್ ಮಾಡೋರು ಯಾರಾದ್ರು ಇದ್ದಾರೆ, ನಮಗೆ ಬುದ್ಧಿವಾದ ಹೇಳೋರು ಯಾರಾದ್ರು ಇದ್ದಾರೆ, ಯಾವ್ದು ಸರಿ ಯಾವ್ದು ತಪ್ಪು ಅಂತ ನಮ್ಗೆ. ಯಾಕೆಂದರೆ ನಾವು ಇನ್ನೂ ಬೆಳೀತಾ ಇದ್ದೀವಿ, ನಾವೇನು ಬೆಳೆದು ಫುಲ್ ಬೆಳೆದಿಲ್ಲ. ಈಗ ನಮ್ಮ ಅತ್ತೆನೇ ಇರ್ಬೋದು, ನಮ್ಮ ಅಪ್ಪ ಅಮ್ಮನೇ ಇರ್ಬೋದು, ನಮ್ಗೆ ಹೇಳ್ತಾರೆ ಯಾವ್ದು ಸರಿ ಯಾವ್ದು ತಪ್ಪು, ಈ ಥರ ಎಲ್ಲ ಹೇಳಿದಾಗ, ಆಮೇಲೆ ಈ ಥರ ಕೂತ್ಕೊಂಡು ಮಾತಾಡಿದಾಗ ಮಾತಿಗೆ ಯಾವ ಬರನೂ ಇಲ್ಲ. 5 ಗಂಟೆ 10 ಗಂಟೆ ಮಾತಾಡು ಮಾತಾಡು ಮಾತಾಡು. ಆಮೇಲೆ ಫ್ಲ್ಯಾಶ್ ಬ್ಯಾಕ್ ಬಗ್ಗೆ ಎಲ್ಲ ಮಾತಾಡ್ತಾ ಇರ್ತೀವಿ. ಸೊ ನಮ್ದು ಯಾವುದು ಗುಡ್ ಬಿಹೇವಿಯರ್ ಯಾವುದು, ಬ್ಯಾಡ್ ಬಿಹೇವಿಯರ್ ಯಾವುದು, ಈ ಥರ ಎಲ್ಲ ಎಷ್ಟು ಚೆನ್ನಾಗಿರುತ್ತೆ ಅಂದರೆ. ಇವರು ಅಷ್ಟೇ ನಮ್ಮ ಅಕ್ಕನ ಮಕ್ಕಳು ಅಂದ, ನನ್ನ ಅವರು ನಮ್ಮ ಹಸ್ಬೆಂಡ್ ಅಕ್ಕ ಅಂತಲೇ ಹೇಳೋದಲ್ಲ, ನಮ್ಮ ಅಕ್ಕ ಅಂತಲೇ ಹೇಳೋದು. ಸೊ ಮಂಜಕ್ಕನ ಮಕ್ಕಳು ಅಷ್ಟೇ ಎಷ್ಟು ಚೆನ್ನಾಗಿ ಅಕ್ಕ ಅಕ್ಕ ಅಂದ್ಕೊಂಡು ತುಂಬ ಒಂದು ಒಳ್ಳೆ ಬಾಂಡಿಂಗ್ ಇರುತ್ತೆ ನೋಡಿ. ಈ ಥರ ಎಲ್ಲ ಸೇರಿದಾಗ ಎಷ್ಟು ಚೆನ್ನಾಗಿರುತ್ತೆ. ಅದಕ್ಕೆ ಫ್ಯಾಮಿಲಿ ಮೆಂಬರ್ಸ್ನ ನೀವು ದೂರ ಇರ್ತಿರೋ ಹತ್ತಿರ ಇರ್ತಿರೋ ನಾನು ಅದನ್ನು ಕ್ವಶನ್ ಮಾಡಲ್ಲ. ನ್ಯೂಕ್ಲಿಯರ್ ಫ್ಯಾಮಿಲಿ, ಜಾಯಿಂಟ್ ಫ್ಯಾಮಿಲಿ ಅದೆಲ್ಲ ನನ್ನ ಕ್ವೆಶನ್ನು. ಸೊ ಸೇರಿದಾಗ ಒಬ್ರಿಗೊಬ್ರು ಎಷ್ಟು ಬೆಲೆ ಕೊಡ್ತೀರಾ ಅದು ತುಂಬಾ ಮ್ಯಾಟ್ರ್ ಆಗುತ್ತೆ. ಸೊ ಒಟ್ಟು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಸೇರಿದ್ರೆ ಎಷ್ಟು ಸಂತೋಷ ಅಂದರೆ ನನ್ನ ಮಾತಲ್ಲೇ ನಿಮಗೆ ಕೇಳ್ತಾ ಇರ್ಬೋದು, ನನಗೆ ತುಂಬ ಖುಷಿಯಾಗುತ್ತೆ ಈ ಥರ ಇದ್ದರೆ. ಸೊ ಎಲ್ಲರೂ ಒಂದು 2 ದಿನ ಇದ್ದರು, ಆಮೇಲೆ ಎಲ್ಲ ಹೋಗಾದ್ಮೇಲೆ ಎಷ್ಟು ಬೇಜಾರಾಯಿತು ಗೊತ್ತಾ. ಅದೇನೇ ಫ್ಯಾಮಿಲಿ ಬಾಂಡಿಂಗ್ ಅನ್ನೋದು. ಸೊ ಆ ಲೋನ್ಲಿನೆಸ್ ಎಲ್ಲ ಕಾಣ್ತಾ ಇತ್ತು. ಆ್ಯಕ್ಚುಲಿ ಇದು ನಮ್ಮ ಭಾರತೀಯ ಸಂಸ್ಕೃತಿ. ಏನೋ ನಾವು ಒಬ್ಬರೇ ಇದ್ಕೊಂಡು ಒಂಥರ ಲೋನ್ಲಿನೆಸ್ ಫೀಲ್ ಆಗುತ್ತೆ. ನೀವೇ ಯೋಚನೆ ಮಾಡಿ, ನಾವು ನಾವೇ ಇದ್ಕೊಂಡು ಈಗ ಫ್ಯಾಮಿಲಿ ಮೆಂಬರ್ಸಲ್ಲೇ ಎಷ್ಟೋ ಹಸ್ಬೆಂಡ್ ವೈಫು ಮಾತಾಡ್ತಾ ಇರಲ್ಲ, ಆಗ ಯಾರೋ ಒಬ್ಬರು ಅತ್ತೆನೋ ಮಾವನೋ ಯಾರೋ ಒಬ್ರು ಇರ್ತಾರೆ ಅಂದರೆ ಹಿಂಗೋ ಪ್ಯಾಚಪ್ ಆಗೋಗುತ್ತೆ. ನಾವು ನಾವೇ ಇದ್ಬಿಟ್ರೆ ಇನ್ನೂ ಕಚ್ಚಾಡ್ಕೊಂಡು ಇದು ಮಾಡ್ತೀವಿ. ಸೊ ಒಂಥರ ಖುಷಿ ಆಗುತ್ತೆ ಫೀಲಿಂಗ್ಸ್ನ ಶೇರ್ ಮಾಡ್ಕೊಳ್ಳೋದ್ರಲ್ಲಿ. ಅಥವಾ ಏನೋ ಒಂದು ಪ್ರಾಬ್ಲಮ್ ಆಯಿತು, ಫ್ಯಾಮಿಲಿ ಅಂದರೆ ಲೈಫ್ ಅಂದರೆ ಎಷ್ಟೊಂದು ಪ್ರಾಬ್ಲಮ್ಸ್ ಇರುತ್ತೆ, ಇಶ್ಯೂಸ್ ಇರುತ್ತೆ, ಅದನ್ನೆಲ್ಲ ಡಿಸ್ಕಸ್ ಮಾಡ್ಕೊಳ್ಳೋಕ್ಕೆ ಯಾರಾದರೂ ಬೇಕು ಅನಿಸುತ್ತೆ. ಆಮೇಲೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಹೆಂಗಿರ್ತೀರ ಹೇಳಿ? ಫ್ಯಾಮಿಲಿ ಅಂದರೆ ನಾನು ಬರೀ ಇಷ್ಟು ಹೇಳ್ದೆ, ಎಲ್ಲರ ಫ್ಯಾಮಿಲಿ ಜೊತೆ ನೀವು ಚೆನ್ನಾಗಿರಿ. ಅವರೇನಾದರೂ ಕೊಂಕು ಮಾಡ್ತಾರೆ, ಅವರೇನಾದರೂ ನಿಮಗೆ ಕೆಟ್ಟದ್ದು ಬಯಸ್ತಾರೆ ಅಂದರೆ ನೋ ಪ್ರಾಬ್ಲಮ್, ಅವ್ರನ್ನ ದೂರ ಇಡೋದೇ ಬೆಸ್ಟು. ಸೊ ಎಲ್ಲ ಫ್ಯಾಮಿಲಿ ಮೆಂಬರ್ಸು ಒಂದೇ ಥರ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಕೆಲವು ಸತಿ ಏನಾಗುತ್ತೆ ಅಂದರೆ ಅವ್ರು ನಮ್ಮ ಏಳ್ಗೆನ ಸಹಿಸಲ್ಲ ಅವರು. ಕೆಲವರೆಲ್ಲ ಸುಮಾರು ಜನ ಇರ್ತಾರೆ, ನಮ್ಮ ಏಳ್ಗೆನ ಸಹಿಸಲ್ಲ. ಅಂಥವ್ರನ್ನ ಎಲ್ಲಿಡಬೇಕು ಅಂತ ಇಡಿ. ನೀವು ಆ ಥರ ಬಯಸೋಕ್ಕೆ ಹೋಗಬೇಡಿ. ಫಾರ್ 100% ಅವ್ರು ಹೆಂಗೆ ನೀವು ಹಾಗೆ ಆಗಕ್ಕೆ ಹೋಗಬೇಡಿ. ದೂರದಿಂದನೇ ಅವ್ರಿಗೆ ಒಳ್ಳೇದಾಗಲಿ ಅಂತಲೇ ಬಯಸಿ. Because ನಾವು ಏನು ಬಯಸ್ತೀವಿ ನಮಗೆ ರಿವರ್ಸ್ ಹಾಗೆ ಬರುತ್ತೆ.
ಇಲ್ಲ ನಮ್ಮ ಜೊತೆ ಚೆನ್ನಾಗಿದ್ದಾರೆ, ನಮಗೆ ಒಳ್ಳೇದು ಬಯಸ್ತಾರೆ ಅವರು, ಮನ್ಸಾರ ಒಳ್ಳೇದು ಅಂದರೆ ನೀವು ಚೆನ್ನಾಗಿರಿ. ಕೆಲವರೆಲ್ಲ ಬೇಕು ಅಂತಲೇ ಗಂಡನ ಕಡೆಯವ್ರನ್ನೆಲ್ಲ ಅವಾಯ್ಡ್ ಮಾಡೋದು, ಈ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಹಸ್ಬೆಂಡು ಅಷ್ಟೇ ಹೆಂಡತಿ ಕಡೆಯವ್ರನ್ನೆಲ್ಲ ಅವಾಯ್ಡ್ ಮಾಡೋದು. ಸೊ ಇದನ್ನೆಲ್ಲ ಸಣ್ಣ ಬುದ್ಧಿ ಇದು, ಈ ಥರನೆಲ್ಲ ಬಿಟ್ಬಿಡಿ. ಅವ್ರ ರಿಲೇಟಿವ್ಸ್ ಚೆನ್ನಾಗಿದ್ದಾರಾ, ನೀವು ಸೇರಿದಾಗ ಚೆನ್ನಾಗಿ ಮಾತಾಡಿಸಿ, ಬಾಯಿ ತುಂಬ ಮಾತಾಡಿಸಿ, ಅವ್ರಿಗೂ ಒಂಥರ ಖುಷಿ ಇರುತ್ತೆ. ಇದಕ್ಕಿಂತ ಇನ್ನೇನು ಬೇಕು ಅಂತ ನಾನು ಅಂದ್ಕೊಳ್ತೀನಿ. ಸೊ ಎಸ್ಪೆಷಲಿ ಅಜ್ಜ ಅಜ್ಜಿ ಅಂದರು ಮನೇಲಿ ಇದ್ಬಿಟ್ರೆ ಅಂದರೂ ಮೊಮ್ಮಕ್ಕಳಿಗೊಂಥರ ಖುಷಿ ಅಂತಲೇ ಹೇಳ್ಬೇಕು. ನೋಡಿ, ನನ್ನ ಮಗಳಂತೂ ಅವರು ಖುಷಿ ಅಂದರೆ ಖುಷಿ. ಅವಳಂತೂ ಇಡೀ ವರ್ಷ ಕಾಯ್ತಿರ್ತಾಳೆ, ನನ್ನ ಬರ್ಡೇ ಯಾವಾಗ ಬರುತ್ತೆ, ಎಲ್ಲರೂ ಯಾವಾಗ ಸೇರ್ತೀವಿ ಅಂತ. ಸೊ ಹಬ್ಬಗಳೆಲ್ಲ ಅವ್ರ ಮನೇಲಿ ಸೇರ್ತಾ ಇರ್ತೀವಲ್ಲ, ಇವತ್ತು ನಮ್ಮ ಮನೇಲಿ ಸೇರಿದ್ದೀವಿ. మామనಲ್ಲ ఏది మామ పదండి అంకల్.
ఇంకొక తొట్ట.
ఇమకు నోట్లో పెట్టండి రాండి.
ఎవరు ఎట్లా చేస్తే అట్లా చేయాలి.
చిన్న ఇక్కడ శివాని అక్క.
ముట్లు చూస్తుంది.
స్మైల్ ಯಾರು ಸ್ಮೈಲ್ ಕೊಡ್ತಾ ಇಲ್ಲ.
నిదానికి ಹೋಗ್ರಿ.
ಬಾಯ್ ಬಾಯ್.
ಹುಷಾರು. ఏమి?
చిప్స్ అన్ని కాంబినేషన్ బాగా చేసుకుంటారు.
అయ్యో, ఏమ్రా ఇది భోజనం తరకు నడిచింది అమ్మా.
ఇంకేం భోజనం తినేటట్లే.
తండి నువ్వు కదమ్మా ఇచ్చేది, ఇప్పించుకరా ఫస్ట్.
మళ్ళీ ఇంకోసారా?
ఆయా ఆయా.
వీడియోనా?
Video video.
ఇది బాగుంది. తిని పెడతాను చేయకండి.
చెయ్యి అయితే ఒకటే.
ఈ పక్క తిరుగు చిన్న, ఇప్పుడు అమ్మ తట్టు.
డైరెక్ట్ కింద కూర్చొని నిదానంగా ఓపెన్ చేయరా నాని ఇద్దాం.
మీరు నిల్చుకుంటారా? మీరు మామ.
ఈ అమ్మకు ఓపెన్ చేసే వరకు డైజెషన్ అయ్యారదు, చేసిరಲ್ಲ అమ్మ.
తిన్న.
పోయినసారి చిన్ని బర్త్డేకి అదేందో పంపు తీసుకొచ్చి.
ఇది ఇప్పుడు ఎవరిది సెలెక్షన్? మనుది. ఈ సతి డాల్ఫిన్, ಈ ಸತಿ ಇದು ఓషన్ నని.
అంతంత పని పెట్టుకునే పోలేదు.
శ్రీనిత.
ఏం చూస్తాంది?
వస్తుంది ఉండమ్మా, మేము చూడలేదా?
అని. ఓ సూపర్.
వేసుకుని
సూపర్ సూపర్.
దీని చేస్తా.
పో వేసుకరా. ఏ అది క్రీమ్ అంతా ఫస్ట్ అంటే తీసుకో, డ్రెస్ అంతా చేసుకుంటా.
కడుక్కోండి మొత్తం ఒకసారి.
శివ చిప్స్ అందరికి వేసిస్తాం. ఏ?
ఇదంతా నిన్నేదేనా? ఇదంతా నీదేనా? బాక్స్కి స్కూల్ పోతావా?
స్కూల్ ఉంది రేపు.
సో వ్లాగ్ನ ತುಂಬ ಎಂಜಾಯ್ ಮಾಡ್ತಾಯಿದ್ದೀರಾ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಈಗ ನಾನು ತುಂಬ ಡಯಟೆಲ್ಲ ಬಿಟ್ಬಿಟ್ಟಿದ್ದೀನಿ ಒಂದೆರಡು ದಿನ. ಅದೆಷ್ಟು ವೇಟ್ ಏನಾಗಿರ್ತೀನೋ ಗೊತ್ತಿಲ್ಲ. ಬಟ್ ನನಗೆ ಯಾವುದೇ ಒಂದು ಫ್ಯಾಮಿಲಿ ಫಂಕ್ಷನ್ ಆದರೂ ನಮ್ಮ ನಾಲ್ಕು ಜನದೊಂದು ಫೋಟೋ ಇದ್ದರೆ ನಂಗೆ ಭಾರಿ ಖುಷಿ ಆಗುತ್ತೆ. ಸೊ ಒಂದು ಫೋಟೋ ನಮ್ಮದು ತೊಗೊಂಡೇ ತೊಗೊಳ್ತೀನಿ. ಆಮೇಲೆ ಎಲ್ಲ ಕೇಕ್ ಕಟ್ಟಿಂಗ್ ಆಯಿತು, ಊಟ ಮಾಡಿದ್ವಿ, ಒಳ್ಳೆ ಎಂಜಾಯ್ಮೆಂಟ್ ಮಾಡಿದ್ವಿ. ಸೊ ಹಸ್ಬೆಂಡ್ ಅದೇ ಹೇಳ್ತಾಯಿದ್ರು, ನಿಮ್ಮ ಅಮ್ಮಂದು ನಿಂದು ಮ್ಯಾಚಿಂಗ್ ಮ್ಯಾಚಿಂಗ್ ಅಂತ. ನನಗೆ ಈ ಸ್ಯಾರಿ ಕಲರ್ ತುಂಬ ಇಷ್ಟ ಆಯಿತು, ನಮ್ಮ ಅಮ್ಮ ಕೊಡಿಸಿರೋ ಸ್ಯಾರಿ ಇದು.
బాగుంది. ఏ Birthday నాడు కేక్ ఎట్లా తింటావు?
ಈಗ ನಮ್ಮ ಮಂಜಕ್ಕ ಮಕ್ಕಳು ಕೊಡಿಸಿದ್ದು ಈ ಡ್ರೆಸ್ಸು ತುಂಬಾ ಚೆನ್ನಾಗಿತ್ತು ಡ್ರೆಸ್, ನನಗಂತೂ ತುಂಬಾ ಇಷ್ಟ ಆಯಿತು.
తినదమ్మా. ఏ బాగుందని డ్రెస్ చాలా బాగుంది.
ಆಮೇಲೆ ಈಗ ಎಲ್ಲ ಕೇಕೆಲ್ಲ ತಿಂದ್ಬಿಟ್ಟು ಒಂಥರ ಹೊಟ್ಟೆ ತುಂಬ್ದಂಗೆ ಆಗೋಯ್ತು. ಯಪ್ಪ, ನನಗಂತೂ ಭಯ ಆಗೋಯ್ತು, ಇಷ್ಟೊಂದು ಐಟಮ್ಸ್ ಹೆಂಗೆ ಖಾಲಿ ಆಗುತ್ತೆ. ನಾನು ಬೇರೆ ಎಷ್ಟೊಂದು ಐಟಮ್ಸ್ ಮಾಡಿಬಿಟ್ಟಿದ್ದೀನಿ, ನಾನು ಎಷ್ಟೊಂದು ರೆಕಾರ್ಡೇ ಮಾಡಿಲ್ಲ ಇನ್ನು, ಯಾಕೆಂದರೆ ಇದೇನೇ ಲಾಂಗ್ ವೀಡಿಯೋ ಆಗೋಗುತ್ತೆ ಅಂತ. ವಡೆ ಮಾಡಿದ್ದೆ, ಮತ್ತು ಇನ್ನು ಜಾಮೂನ್ ಮಾಡಿದ್ದೆ. ಜಾಮೂನ್ ಲಾಸ್ಟ್ ವೀಕಲ್ಲಿ ತೋರಿಸಿದ್ನಲ್ಲ, ಸೊ ಅದು ಬೆಳಗ್ಗೆದು ಅದು ಬೇರೆ ಇತ್ತ, ಇವ್ರಿಗೆಲ್ಲನೂ ಸೇರಿಸಿ ಮಾಡಿಬಿಟ್ಟಿದ್ದೆ. ನಾನು ಜಾಸ್ತಿನೇ ಮಾಡಿದ್ದೆ, ಅಟ್ಲೀಸ್ಟ್ ಒಂದೊಂದನ ತಿನ್ನಲಿ ಅಂತ ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ.
కడుపు నిండా తినಲ್ಲ, కడుపు నిండుతూ తినಲ್ಲ.
ಸೊ ಅದೆಲ್ಲ ಆಯಿತಾ, ಇವ್ರು ಬೇರೆ ತಂದಿದ್ರು, ನಮ್ಮಮ್ಮ ಬೇರೆ ಕಡಲೆಕಾಳ್ದು ಕೂಟೆಲ್ಲ ತಂದಿದ್ರು.
అంకలే అంకల్ ఇంకొక 3 ప్లేట్స్.
ಯಪ್ಪ, ಹೆಂಗೆ ಖಾಲಿ ಮಾಡೋದು ಅಂತ ಆಗೋಯ್ತು. ಆಮೇಲೆ ನೆಕ್ಸ್ಟ್ ಡೇ ಸ್ವಲ್ಪ ಅದನ್ನೆಲ್ಲ ತಿನ್ಕೊಂಡ್ವಿ.
నిండిపోయింది.
ಆಮೇಲೆ ವರ್ಷದೊಡಕು ಮಾಡಿದ್ವಿ.
నిండిపోయిందమ్మా.
ಸೊ ಮುಂದಿನ ವ್ಲಾಗು ಸೂಪರಾಗಿರುತ್ತೆ.
ఏ ఇది ఉంది.
ಎಲ್ಲರೂ ನಂಗೆ ಯಾರೂ ಬರ್ಡನ್ ಮಾಡಿಲ್ಲ ಗೊತ್ತಾ ಫ್ರೆಂಡ್ಸ್, ಎಲ್ಲರೂ ಸೇರ್ಕೊಂಡು ಅಡುಗೆ ಮಾಡಿದ್ವಿ, ಎಲ್ಲರೂ ಹೆಲ್ಪ್ ಮಾಡಿದ್ವಿ. ಅದು ಬೇಜಾರು ಮಾಡಿಕೊಂಡು ಮಖ ತಿರ್ಸ್ಕೊಂಡು ಯಾರೂ ಇರಲ್ಲ ಗೊತ್ತಾ, ಒಬ್ಬೊಬ್ರಿಗೊಬ್ಬ ಎಂಜಾಯ್ ಮಾಡಿಕೊಂಡು ನಾವು ನಮ್ಮನೆ ನಿಮ್ಮನೆ ಅನ್ನೋಕ್ಕಿಂತ ಎಲ್ಲರೂ ಕೈ ಹಾಕ್ತೀವಿ. ನಾನು ಅವ್ರ ಮನೆಗೆ ಹೋದರೆ ಫುಲ್ ಹೆಲ್ಪ್ ಮಾಡ್ತೀನಿ. ಅವ್ರು ನಮ್ಮ ಮನೆಗೆ ಬಂದರೆ ನೀನು ಸಾಕಾಗಿರ್ತೀಯ, ನೀನು ಕಾಲೇಜ್ಗೆಲ್ಲ ಹೋಗಿ ಬಂದಿರ್ತೀಯ, ನೀನು ಕುತ್ಕೊ ಅಂತ ನಮ್ಮ ಗಂಡನ ಕಡೆಯವರೇ ಇನ್ನೂ ಎಷ್ಟು ಕೂರಿಸಿ ಕೂರಿಸಿ ಮಾಡಿಸ್ತಾರೆ. ಸೊ ನನ್ನ ಫ್ಯಾಮಿಲಿಗೆ ನಂದೇ ದೃಷ್ಟಿ ಆಗೋಗುತ್ತೆ, ಯಾರ ದೃಷ್ಟಿ ಆಗೋದು ಬೇಡಪ್ಪ, ನಾವು ಹಿಂಗೆ ಸಂತೋಷವಾಗಿರ್ಬೇಕು ಅಂತ ನಾನು ನಿಜ ದೇವರಲ್ಲಿ ಬೇಡ್ಕೋತೀನಿ. ಅದು ನನಗೆ ತುಂಬಾ ಇಂಪಾರ್ಟೆಂಟು ಅನಿಸುತ್ತೆ. ಜೀವನದಲ್ಲಿ ಎಷ್ಟೇ ಒಂದು ಲಕ್ಷ ಲಕ್ಷ ಸಂಪಾದನೆ ಮಾಡಿದ್ರು ಒಂದು ಹೆಲ್ದಿ ರಿಲೇಷನ್ಶಿಪ್ಪು, ಒಂದು ನೆಮ್ಮದಿ ನಿದ್ದೆ, ಆರೋಗ್ಯವಾದ ಜೀವನ ಇದು ಇರೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನನಗೆ ಸೀರೆಯಲ್ಲಿ ಅಷ್ಟೊಂದು ಮತ್ತೆ ಕೆಲಸ ಮಾಡೋಕ್ಕಾಗಲಿಲ್ಲ, ನಾನು ಡ್ರೆಸ್ ಚೇಂಜ್ ಮಾಡಿಬಿಟ್ಟೆ. ಮತ್ತೆ ನನ್ನ ಚಿಕ್ಕ ಮಗಳೆಲ್ಲ ಅವ್ಳು ಸ್ವಲ್ಪ ಹಸಿವಾಗ್ತಿತ್ತು ಅಂತ ಕ್ರೀಮು ಅದು ಇದು ತಿಂದ್ಬಿಟ್ಟಿದ್ಲ, ಅಂದರೆ ಕೇಕೆಲ್ಲ. ಸೊ ಏನು ಅಷ್ಟೊಂದು ಊಟ ಏನು ಮಾಡಲಿಲ್ಲ, ಸ್ವಲ್ಪ ಮೊಸರನ್ನ ತಿನ್ಕೊಂಡ್ಲು, ಅದು ಇದು ಏನೇನೋ ತಿನ್ಕೊಂಡ್ಲು, ಸ್ನ್ಯಾಕ್ಸು ಎಲ್ಲ ಊಟ ಎಲ್ಲ ಮಾಡಿದ್ವಿ. ಮತ್ತು ನಮ್ಮ ಅಕ್ಕ ಹಸ್ಬೆಂಡ್ ಅಕ್ಕನ ಮಕ್ಕಳೆಲ್ಲ ಶಟ್ಲ್ ಕಾಕ್ ಆಡೋಣ ಅಂತ ಶಟ್ಲ್ ಕಾಕ್ ಆಡ್ತಾ ಇದ್ದಾರೆ. ಆಮೇಲೆ ನಾನು ಅಮ್ಮ ಎಲ್ಲ ವಾಕಿಂಗ್ ಹೋದ್ವಿ. ಇವರೆಲ್ಲ ಎಂಜಾಯ್ ಮಾಡ್ತಾಯಿದ್ರು. ನನಗಂತೂ ಹೊಟ್ಟೆ ಫುಲ್ ಆದಂಗೆ ಆಯಿತು. ಆ ಕೇಕ್ ಒಂಥರ ತಿಂದರೆ ಏನೋ ಒಂಥರ ಕ್ರೀಮ್ ಕ್ರೀಮ್ ಅನಿಸ್ತಾ ಇರುತ್ತೆ. ಸೊ ಎಲ್ಲ ಹೊರಗಡೆ ಗಾಳಿಗೆ ತಣ್ಣಗೆ ಕೂತ್ಕೊಂಡ್ಬಿಟ್ಟಿದ್ವಿ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ. ಫ್ರೆಂಡ್ಸ್, ನನ್ನ ವ್ಲಾಗ್ ಹೇಗೆ ಅನಿಸ್ತು ಅಂತ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಆಶೀರ್ವಾದ ಮಾಡಿ, ನಮ್ಮ ಫ್ಯಾಮಿಲಿ ಹೀಗೆ ಇರಬೇಕು, ಎಲ್ಲರೂ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು ಅಂತ ನಾನು ಮನ್ಸಾರ ಕೇಳ್ಕೊತೀನಿ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಖುಷಿಯಾಗಿ ನೆಮ್ಮದಿಯಾಗಿರಬೇಕು, ನೀವೆಲ್ಲ ಆರೋಗ್ಯವಾಗಿರಬೇಕು ಅಂತ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಮುಂದಿನ ವ್ಲಾಗ್ನ ಕಾಯ್ತಾ ಇರಿ. ಫುಲ್ಲು ನಾನ್ ವೆಜ್ ಭರ್ಜರಿ ಊಟ, ಎಷ್ಟು ಕೆಜಿ ತಂದಿದ್ದೀವಿ, ಹೆಂಗೆ ಮಾಡಿದ್ವಿ ಅಡುಗೆ ಎಲ್ಲ ಅಂತ ನಿಮಗೆ ತೋರಿಸ್ತೀನಿ. ನಮ್ಮ ಹಸ್ಬೆಂಡ್ ಅವ್ರ ಅಕ್ಕ ಏನು ಅಡುಗೆ ಮಾಡಿದ್ರು, ನಾನೇನು ಮಾಡಿದೆ. ಸೊ ಇದೆಲ್ಲ ಮುಗಿಸಿ ಫೈನಲಿ ಮುಖ ಎಲ್ಲ ಕ್ಲೀನ್ ಮಾಡಿಕೊಂಡು ರೂಮಿಗೆ ಬಂದ್ವಿ. ಇವಳಂತೂ ತರಲೆ ಅಂದರೆ ತರಲೆ, ನಮ್ಮ ಅಕ್ಕನ ಮಗಳು. ನಾವು ಎಲ್ಲ ಸೇರ್ಬಿಟ್ಟು, ನಮ್ಮ ಅಕ್ಕನ ಮಗನೂ ಅಷ್ಟೇ ಭಾರಿ ತರಲೆ. ನಾನು ಮುಂದಿನ ವ್ಲಾಗ್ಸಲ್ಲಿ ತೋರಿಸ್ತೀನಿ ಅವನ್ನೆಲ್ಲ, ಹೆಂಗೆ ನಗಾಡ್ತೀವಿ ಎಲ್ಲರೂ ಸೇರಿದ್ರೆ ಅಂತೆ. ಸೊ ಫೈನಲಿ ಅವಳೇ ಹೇಳಿದ್ಲು, ಪಿನ್ನಿ ಪಿನ್ನಿ ವ್ಲಾಗ್ ಮಾಡು ವ್ಲಾಗ್ ಮಾಡು ಅಂತ. ಸರಿ ನಾನೊಂದು ಮಾಡೋಣ, ಇದೆಲ್ಲ ಒಂದು ಮೆಮೊರೀಸು ಫ್ರೆಂಡ್ಸ್. ನಾನು ವ್ಲಾಗ್ ಮಾಡೋದು ಒಂದು ಕಡೆ ಆದರೆ ನನಗೆ ಎಷ್ಟೋ ವರ್ಷ ಆದಮೇಲೆ ಇವೆಲ್ಲ ನೋಡಿದ್ರೆ ನನಗೊಂಥರ ಖುಷಿ, ಆ ವರ್ಷದಲ್ಲಿ ಹಿಂಗಾಗಿತ್ತು ಅಂತ. ಅವಳ ಜೊತೆ ಸೇರ್ಕೊಂಬಿಟ್ಲೆ ಅಂತೂ ನಾನು ಇನ್ನೂ ತರಲೆ ಆಗೋಗ್ತೀನಿ. ಸೊ ಸೀರಿಯಸ್ ಆಗಿರೋದು ಇದ್ದಿದ್ದೆ, ತುಂಬ ಸೀರಿಯಸ್ ಆಗಾದ್ರೆ ಬೇಗ ICU ಸೇರ್ಕೊಂಡ್ಬಿಡ್ತೀವಿ. ಸೊ ಅದಕ್ಕೆ ನಾನು ಯಾವಾಗಲೂ ಜೋವಿಯಲ್ಲಾಗೆ ಇರ್ತೀನಿ. ಸೊ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much for watching. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ತುಂಬ ಜನ ವ್ಲಾಗ್ಸ್ನ ಲೈಕ್ ಮಾಡ್ತಾ ಇದ್ದೀರಾ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.